ಸೊ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಇವತ್ತು ನಾವು ಕರ್ನಾಟಕ ಸರ್ಕಾರ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಮ್ಮ FKCCI ಅವರ ಒಂದಿಗೆ ಇವತ್ತು ನಾಳೆ ನಡೆಯಲಿರುವಂತಹ ದಕ್ಷಿಣ ಭಾರತ ಉತ್ಸವ 2024ರ ವ್ಯವಸ್ಥೆಯನ್ನು ಪರಿವೀಕ್ಷಣೆ ಮಾಡೋಕ್ಕೆ ಬಂದಿದ್ದೇವೆ. ನಮ್ಮೊಂದಿಗೆ FKCC ಅಧ್ಯಕ್ಷರಾಗಿರುವಂತಹ ಶ್ರೀ ರಮೇಶ್ ಚಂದ್ರ ಲಹೋಟಿ ಅವರಿದ್ದಾರೆ. ಮತ್ತು ಮುಂದೆ ಬರುವಂಥ ಅಧ್ಯಕ್ಷರಾಗಿರುವಂತಹ ಶ್ರೀ ಬಾಲಕೃಷ್ಣರವರಿದ್ದಾರೆ. ಮತ್ತು ಟೂರಿಸಂ ಕೌನ್ಸಿಲ್ ಅಧ್ಯಕ್ಷರಿರುವಂತಹ ಷಣ್ಮುಗಮ್ ಅವರಿದ್ದಾರೆ. ಜೊತೆಗೆ ಉಪಾಧ್ಯಕ್ಷರಿರುವಂತಹ ಶ್ರೀ ಉಮಾರೆಡ್ಡಿ ಅವರಿದ್ದಾರೆ. ಈ ಥರ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಕೂಡ ಇದ್ದಾರೆ ಇವತ್ತು. ಸೊ ಇಲ್ಲಿ ವಿವಿಧ ಏನು ಚಟುವಟಿಕೆ ನಡೀತಾ ಇದೆ, ಅದನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮ ದಕ್ಷಿಣ ಭಾರತ ಉತ್ಸವ 2024 ಏನು ಕಾರ್ಯಕ್ರಮ ಇದೆ, ಇದು ಪ್ರಥಮ ಬಾರಿ ದಕ್ಷಿಣ ಭಾರತದಲ್ಲಿ ಇಂತಹ ಒಂದು ದೊಡ್ಡ ಬೃಹತ್ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಭಾಳ ಮುಖ್ಯ ಉದ್ದೇಶ ಏನಂದರೆ, ಕರ್ನಾಟಕ ಸರ್ಕಾರ ಮತ್ತು FKCCI ಅವರು ಇಬ್ಬರು ಕೈ ಸೇರಿಸಿ ಈ ಒಂದು South Indian states, Seven Sisters of South, ನಮ್ಮ ದಕ್ಷಿಣ ಭಾರತದಲ್ಲಿ ಏಳು ಪ್ರಮುಖ ಸ್ಟೇಟ್ಸ್ ಮತ್ತು ಯೂನಿಯನ್ ಟೆರಿಟರೀಸ್ ಇದೆ. ಆ ಏಳು ಪ್ರಮುಖ ರಾಜ್ಯಗಳಲ್ಲಿ ಇರುವಂತಹ ಪ್ರವಾಸೋದ್ಯಮ ಸ್ಥಳಗಳನ್ನು ನಾವು ಪಾಪ್ಯುಲರೈಸ್ ಮಾಡಬೇಕು ಮತ್ತು ಇಲ್ಲಿ ಪ್ರವಾಸೋದ್ಯಮ ಬೆಳೆಯಬೇಕು, ಪ್ರವಾಸೋದ್ಯಮಕ್ಕೆ ಜಾಸ್ತಿ ಒತ್ತು ಕೊಡಬೇಕಂತ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಯಾಕೆ ಈ ಸೌತ್ ಇಂಡಿಯನ್ ಕಾನ್ಸೆಪ್ಟ್ ತೊಗೊಂಡಿದ್ದೇವೆ ಅಂದರೆ, ಮುಖ್ಯವಾಗಿ ನಮ್ಮ ಸೌತ್ ಇಂಡಿಯಾದಲ್ಲಿ ಇರುವಂತಹ ಏನು ಕಲೆ, ಪಾರಂಪರ್ಯ ಮತ್ತು ನಮ್ಮ ಸಂಸ್ಕೃತಿ ಇದೆ, ಅದು ಭಾಳ ಒಕ್ಕಟ್ಟಾಗಿರುವಂಥ ವ್ಯವಸ್ಥೆ. ಹಾಗಾಗಿ ನಮ್ಮಲ್ಲಿರುವಂತಹ ಭಾಷೆ ಇರ್ಬೋದು, ನಮ್ಮ ಸಂಸ್ಕೃತಿ ಇರ್ಬೋದು, ನಮ್ಮ ಊಟದ ವ್ಯವಸ್ಥೆ ಇರ್ಬೋದು, ನಮ್ಮ ಕಲ್ಚರ್ ಇರ್ಬೋದು, ನಮ್ಮ ಮೋನಮೆಂಟ್ಸ್ ಇರ್ಬೋದು, ಎಲ್ಲದರಲ್ಲಿ ಒಂದೇ ಎಲ್ಲೋ ಒಂದು ಕಡೆ ಸೌತ್ ಇಂಡಿಯನ್ ಕಲ್ಚರ್ ರಿಫ್ಲೆಕ್ಟ್ ಆಗ್ತಾ ಇದೆ. ಹಾಗಾಗಿ ಪ್ರವಾಸೋದ್ಯಮಕ್ಕೆ ಏನು ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಡ್ಬೇಕಂತ ಹೇಳಿ ಈ ಒಂದು ಪ್ರಕ್ರಿಯೆಯನ್ನು ನಾವು ಕರ್ನಾಟಕ ಸರ್ಕಾರ ವತಿಯಿಂದ, ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಾವು ಇದನ್ನು ಪ್ರಾರಂಭ ಮಾಡಿದ್ದೇವೆ. ಸೊ ನಮ್ಮ FKCC ಅವರು ಭಾಳಷ್ಟು ಇದಕ್ಕೆ ಭಾಳಷ್ಟು ಶ್ರಮಿಸಿದ್ದಾರೆ. ಮುಖ್ಯವಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಪ್ರತಿಯೊಂದು ಸ್ಟೇಟಿಗೆ, ಸೌತ್ ಇಂಡಿಯನ್ ಸ್ಟೇಟ್ಸ್ಗೆ ಹೋಗಿ ಅಲ್ಲಿ ರೋಡ್ ಶೋವನ್ನು ಮಾಡಿದ್ದೇವೆ. ತೆಲಂಗಾಣ ಹೈದರಾಬಾದಿಗೆ ಹೋಗಿದ್ದೇವೆ, ಆಂಧ್ರ ಪ್ರದೇಶದಲ್ಲಿ ವಿಜಯವಾಡಕ್ಕೆ ಹೋಗಿದ್ದೇವೆ, ಕೇರಳದಲ್ಲಿ ಕೊಚ್ಚಿಗೆ ಹೋಗಿ ರೋಡ್ ಶೋ ಮಾಡಿದ್ದೇವೆ, ಪಾಂಡಿಚೇರಿಯಲ್ಲಿ ಮಾಡಿದ್ದೇವೆ, ಚೆನ್ನೈನಲ್ಲಿ ಮಾಡಿದ್ದೇವೆ. ಈ ಥರ ಪ್ರತಿಯೊಂದು ರಾಜ್ಯಗಳಲ್ಲಿ ಕೂಡ ನಮ್ಮ FKCCI ಮತ್ತು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಸೇರಿ ಒಂದು ರೋಡ್ ಶೋವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇದರಿಂದ ಭಾಳಷ್ಟು ಪ್ರವಾಸೋದ್ಯಮ ಬಂಡವಾಳಶಾಹಿಗಳಿಗೆ, ಉದ್ದಿಮೆದಾರರಿಗೆ ಅನುಕೂಲ ಆಗೋದಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಇಲ್ಲಿ ನಾಳೆ 15ನೇ ತಾರೀಕಿಗೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಜಿ ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀ ಡಿ.ಕೆ. ಶಿವಕುಮಾರ್ ಜಿ, ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರಾಗಿರುವಂತಹ ಶ್ರೀ ಎಚ್.ಕೆ. ಪಾಟೀಲ್ ಜಿ, ಇವರು ಮೂರು ಜನರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದೇವೆ. ಇದರಲ್ಲಿ ಎಲ್ಲ ಸ್ಟೇಟು, ವಿವಿಧ ಏಳು ಸ್ಟೇಟ್ಸ್ ರೆಪ್ರೆಸೆಂಟೇಟಿವ್ಸು, ಅಧಿಕಾರಿಗಳು, ಅಲ್ಲಿರುವಂತಹ ಉದ್ಯಮಿದಾರರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ. ಇದು ನಮ್ಮ ಫಸ್ಟ್ ಎಕ್ಸ್ಪೆರಿಮೆಂಟ್ ಇನ್ ಸೌತ್ ಅಂತ ಕರೆಯಬಹುದು ನಾವು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಒಂದು ದೊಡ್ಡ ಮಟ್ಟದಲ್ಲಿ ಸೌತ್ ಇಂಡಿಯಾದಲ್ಲಿ ಪ್ರವಾಸೋದ್ಯಮ ಬೆಳೆಯಲಿಕ್ಕೆ ಅನುವು ಮಾಡಿಕೊಡಲಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲರಿಗೂ ಕೂಡ ನಾನು ಸ್ವಾಗತ ಬಯಸ್ತೀನಿ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸೌತ್ ಇಂಡಿಯನ್ ಸ್ಟೇಟ್ಸ್ನ ಎಲ್ಲ ಪ್ರಾಪರ್ಟೀಸು, ಅಂದರೆ ಅವರ ಟೂರಿಸಂ ಸೈಟ್ಸು, ಡೆಸ್ಟಿನೇಷನ್ ಪ್ರಮೋಟ್ ಮಾಡೋದಕ್ಕೆ 80 ಸ್ಟಾಲ್ಸ್ಗಳನ್ನು ಮಾಡಿದ್ದೇವೆ. ಅದರ ಜೊತೆಗೆ ಏಳು ಸ್ಟೇಟ್ಸಿಂದ ಪೆವಿಲಿಯನ್ಸ್ ಮಾಡ್ತಾ ಇದ್ದೀವಿ. ಪೆವಿಲಿಯನ್ ಅಂದರೆ ಆ ಸ್ಟೇಟ್ಸಲ್ಲಿರುವಂಥ ಪ್ರವಾಸೋದ್ಯಮ ಪಾಲಿಸಿ ಬಗ್ಗೆ, ಪ್ರವಾಸೋದ್ಯಮೆಯ ಸ್ಥಳಗಳ ಬಗ್ಗೆ, ಯಾವ ಥರ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂತ ಜನರಿಗೆ ತಿಳುವಳಿಕೆ ಕೊಡೋದಕ್ಕಾಗಿ ಪೆವಿಲಿಯನ್ಸ್ ಮಾಡಿದ್ದೇವೆ. ಜೊತೆಗೆ South Indian foods demonstrate ಮಾಡೋಕ್ಕೆ ಫುಡ್ ಮೇಳ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಸೌತ್ ಇಂಡಿಯನ್ ಕಲ್ಚರಲ್ ಆಕ್ಟಿವಿಟೀಸನ್ನು ಪ್ರಮೋಟ್ ಮಾಡೋಕ್ಕೆ ನಾಳೆ ಸಂಜೆ 15ನೇ ತಾರೀಕು ಸಂಜೆಗೆ 6:30ಗೆ ನಾವು ಕಲ್ಚರಲ್ ಪ್ರಮೋಷನ್ಸ್ ಮಾಡೋಕ್ಕೆ ಮಾಡ್ಕೊಳ್ತಿದ್ದೀವಿ. ಸೊ ಇದರಲ್ಲಿ 2 ತಾಸು ಮನೋರಂಜನಾ ಕಾರ್ಯಕ್ರಮ, South Indian cultural folk and light music, songs ಎಲ್ಲ ಕೂಡ ಇರ್ತದೆ. ಸೊ ಇದರಲ್ಲಿ ಮುಖ್ಯವಾಗಿ, ಭಾಳ ಮುಖ್ಯವಾಗಿ ಇಷ್ಟೇ ಕೇವಲ ಮನೋರಂಜನಾ ಕಾರ್ಯಕ್ರಮ ಅಲ್ಲದೆ ಬಹುಮುಖ್ಯವಾದ ಏನು ಉದ್ದೇಶ ಇದೆ, ಬಂಡವಾಳವನ್ನು ನಾವು ಶೇಖರಣೆ ಮಾಡಬೇಕು ಪ್ರತಿಯೊಂದು ಸೌತ್ ಇಂಡಿಯನ್ ಸ್ಟೇಟ್ಸ್ಗೆ ಅಂತ ಒಂದು ಗುರಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಮುಖ್ಯವಾಗಿ ನಮ್ಮ ಇನ್ವೆಸ್ಟ್ಮೆಂಟು ಮಿನಿಮಮ್ ಈಗ ಇಲ್ಲಿವರೆಗೆ 500 to 600 crores investment ಮಾಡೋಕ್ಕೆ ಕರ್ನಾಟಕದಲ್ಲಿ ಮುಂದೆ ಬಂದಿದ್ದಾರೆ. ಮತ್ತು ಇದು 2000 ಕೋಟಿವರೆಗೆ ಹೋಗುವಂಥ ಒಂದು ಅವಕಾಶ ಇದೆ. ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಅನುಕೂಲ ಅಲ್ಲದೆ ಉಳಿದಂಥ ಎಲ್ಲ ಸ್ಟೇಟ್ಸ್ಗಳಲ್ಲಿ ಕೂಡ ನಮ್ಮ ಸೌತ್ ಇಂಡಿಯನ್ ಸ್ಟೇಟ್ಸ್ಗಳು ಎಲ್ಲ ಒಂದಾಗಿರಬೇಕು, ಒಗ್ಗಟ್ಟಾಗಿರ್ಬೇಕಂತ ಹೇಳಿ ಅಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಆಗಬೇಕಂತ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಸೊ ಬಹುತೇಕ ಮೋರ್ ದನ್ 1000 ಡೆಲಿಗೇಟ್ಸ್ಗಳು ನಮ್ಮ ಇದರಲ್ಲಿ ಭಾಗವಹಿಸ್ತಾರೆ. ಅವರೆಲ್ಲ ಕೂಡ ಇಲ್ಲಿರುವ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ನೋಡ್ತಾರೆ. ಕರ್ನಾಟಕ ಸರ್ಕಾರದಿಂದ 388 ಏಕರ್ನಲ್ಲಿ 560 ಕೋಟಿ ರೂಪಾಯಿ ಬಂಡವಾಳ ಮಾಡುವಂಥ ಅವಕಾಶವನ್ನು ಉದ್ಯಮದಾರರಿಗೆ ಕಲ್ಪಿಸಿಕೊಡ್ತಾ ಇದ್ದೀವಿ. ಈ ರೀತಿ ಇದು 2 ದಿವಸ ನಡೀತದೆ. 15ನೇ ತಾರೀಕು ಮತ್ತು 16ನೇ ತಾರೀಕು 2 ದಿವಸ ನಡೀತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಸ್ವಾಗತಿಸ್ತೀವಿ. ಈ ಟ್ರಾವೆಲ್ ಇಂಡಸ್ಟ್ರೀಸ್ನಲ್ಲಿ ಇರೋರು ಕೂಡ ಬರ್ಬೋದು. ಆಮೇಲೆ ಬೈಯರ್ಸ್, ಸೆಲ್ಲರ್ಸ್ ಅಂತ ಕರಿತೀವಿ, ಅವರು ಕೂಡ ಬರೀಬೋದು. ಕೇವಲ ಕನ್ನಡದಲ್ಲಿ ಇರುವವರು ಮಾತ್ರ ಅಲ್ಲ, South Indian states, North Indian states ಇರೋರು ಕೂಡ ಸೌತ್ ಇಂಡಿಯಾದಲ್ಲಿ ಯಾರು ಟೂರಿಸಂ ಪ್ಯಾಕೇಜನ್ನು ಆಪ್ರೇಟ್ ಮಾಡಬೇಕಂತ ಅನ್ಕೊಳ್ತಿದ್ದಾರೆ, ಅವ್ರಿಗೆ ಕೂಡ ಇದು ಒಂದು ಒಳ್ಳೆಯ ವೇದಿಕೆ ಆಗುತ್ತೆ. ಹಾಗಾಗಿ ಟೂರಿಸಂ ಒಟ್ಟಾರೆ ಈ ಒಂದು ವ್ಯವಸ್ಥೆ ಒಂದು ಹೊಸ ಪ್ರಯತ್ನ. ಈ ಪ್ರಯತ್ನದಲ್ಲಿ FKCC ಅವರ ಪಾತ್ರ ಭಾಳ ಮುಖ್ಯ ಇದೆ. ನಮ್ಮ ಕರ್ನಾಟಕ ಸರ್ಕಾರದೊಂದಿಗೆ ಅವರು ನಾವು ಇಬ್ಬರು ಸೇರಿ ಕೈ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಸಫಲೀಕರಣ ಆಗುತ್ತೆ, ಸಫಲ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅದು ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. ತಮ್ಮೆಲ್ಲರ ಸಹಕಾರವನ್ನು ಕೋರ್ತೀನಿ. ಮಾಧ್ಯಮ ಸ್ನೇಹಿತರು ಕೂಡ ಇದು ಭಾಳ ಮುಖ್ಯ ಪಾತ್ರ ವಹಿಸ್ತೀರಾ. ಸೊ ನಾವು ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ದೊಡ್ಡ ಮಟ್ಟದಲ್ಲಿ ಅಲ್ಲಿರುವಂಥ ಸ್ಥಳೀಯ ಮಾಧ್ಯಮದವರು ಭಾಳ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಾಧ್ಯಮದವ್ರಿಗೆ ಮತ್ತು ನ್ಯಾಷನಲ್ ಲೆವೆಲ್ ಮೀಡಿಯಾದವ್ರಿಗೆ ಈ ಒಂದು ಏನು ಸೌತ್ ಇಂಡಿಯನ್ ಸ್ಟೇಟ್ಸ್ ಒಕ್ಕೂಟ ಇದೆ, ದಕ್ಷಿಣ ಭಾರತ ಉತ್ಸವ ಏನು ಪ್ರವಾಸೋದ್ಯಮ ಬೆಳೀಲಿಕ್ಕೆ ಮಾಡ್ತಾ ಇದ್ದೀವಿ, ಅದಕ್ಕೆ ಸಾಕಷ್ಟು ಸಹಕಾರ ಕೊಡಬೇಕಂತ ಈ ಸಂದರ್ಭದಲ್ಲಿ ಕೋರ್ತೀನಿ. 3:30ಗೆ ವ್ಯಾಲಿಡಿಕ್ಟರಿ ಫಂಕ್ಷನ್ ಇದೆ. ಅದಕ್ಕೆ ಈ ರಾಜ್ಯದ ರಾಜ್ಯಪಾಲರು ಬರ್ತಿದ್ದಾರೆ. ಹಾಗಾಗಿ ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಭಾಳ ವ್ಯವಸ್ಥಿತವಾಗಿ ನಡೆಯಲಿದೆ. ಇದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕಂತ ಕೋರ್ತೀನಿ. ನನ್ನ ಹೆಸರು ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಅಂತ. ನಾನು ಪ್ರವಾಸೋದ್ಯಮ ಇಲಾಖೆಯ ಆಯುಕ್ತರಿದ್ದೀನಿ. ನಾನು ಈ ಕಾರ್ಯಕ್ರಮದ ನೋಡಲ್ ಆಫೀಸರ್ಸ್ ಇದ್ದೀನಿ. ಹಾಗಾಗಿ ನಿನ್ನೆ ನಮ್ಮ ಪ್ರವಾಸೋದ್ಯಮ ಸಚಿವರು ತಮ್ಮನ್ನು ಉದ್ದೇಶಿಸಿ ಮಾಧ್ಯಮಗೋಷ್ಠಿ ಮಾಡಿದ್ದಾರೆ. ಅವರ ಒಂದು ನಿರ್ದೇಶನ ಮೇರೆಗೆ ಇವತ್ತು ಇಲ್ಲಿ ಏನು ಸ್ಥಳೀಯವಾಗಿ ವ್ಯವಸ್ಥೆ ಆಗ್ತಾ ಇದೆ ಅದನ್ನು ಪರಿವೀಕ್ಷಣೆ ಮಾಡೋಕ್ಕೆ ಬಂದಿದ್ದೇವೆ. ಖಂಡಿತ ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ. ಸೊ ಎಲ್ಲರ ಸಹಕಾರವನ್ನು ಕೋರ್ತಾ ಇದ್ದೀವಿ.